ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ತಿಳಿಸುತ್ತಿರುವಂತಹ ಮಾಹಿತಿ ಯಾವುದೆಂದರೆ, ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಯಾರೆಲ್ಲ ಪ್ರತಿ ತಿಂಗಳು ಅಕ್ಕಿಯ ಹಣವನ್ನು ಪಡೆಯುತ್ತಿದ್ದಾರೋ ಅಂಥವರಿಗೆ ಹೊಸ ಮಾಹಿತಿ ಬಂದಿದೆ. ಆ ಹೊಸ ಮಾಹಿತಿಯ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಲಾಗುತ್ತದೆ. ಕೊನೆವರೆಗೂ ವಿಡಿಯೋವನ್ನು ನೋಡುವ ಮುಖಾಂತರ ನೀವು ಕೂಡ ನಿಮ್ಮ ಖಾತೆಗೆ ಹಣ ಜಮಾ ಆಗಿದೆಯಾ ಹಾಗೂ ಈ ತಿಂಗಳಿನಲ್ಲಿ ಜಮಾ ಆಗಿರಬೇಕಾಗಿರುವಂತಹ ಹಣ ಕೂಡ ಬಂದಿದೆಯಾ ಎಂಬುದನ್ನು ಕೂಡ ಪರಿಶೀಲನೆ ಮಾಡಿರಿ. ಇನ್ನು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಅನ್ನಭಾಗ್ಯ ಯೋಜನೆ ಮುಖಾಂತರ ಕರ್ನಾಟಕದಾದ್ಯಂತ ಎಲ್ಲ ಕನ್ನಡಿಗರು ಕೂಡ ಪ್ರತಿ ತಿಂಗಳು ಉಚಿತವಾಗಿ ಪಡಿತರ ಧಾನ್ಯಗಳನ್ನು ಕೂಡ ಪಡೆಯುತ್ತಿದ್ದಾರೆ. ಈ ಉಚಿತ ಧಾನ್ಯಗಳ ಜೊತೆಗೆ ಉಚಿತವಾಗಿ ಹಣ ಕೂಡ ದೊರೆಯುತ್ತದೆ. ಹಣ ಹೇಗೆ ದೊರೆಯುತ್ತದೆ ಎಂಬುದು ಕೂಡ ನಿಮಗಾಗಲೇ ತಿಳಿದಿದೆ. ಏಕೆ ದೊರೆಯುತ್ತದೆ ಎಂದರೆ, ಸರ್ಕಾರವು 2023ನೇ ಸಾಲಿನಲ್ಲಿ ಅನ್ನಭಾಗ್ಯ ಯೋಜನೆಯನ್ನು ಮತ್ತೆ ಮರುಚಾಲನೆ ಮಾಡಿ ಆ ಒಂದು ಯೋಜನೆ ಮುಖಾಂತರ 10 ಕೆಜಿ ಅಕ್ಕಿಯನ್ನು ವಿತರಣೆ ಮಾಡಬೇಕು ಎಂದು ಘೋಷಣೆ ಕೂಡ ಮಾಡಿದ್ದು, ಮಾಡುತ್ತೇವೆ ಎಂಬ ಭರವಸೆಯೊಂದಿಗೆ ಕಾಂಗ್ರೆಸ್ ಪಕ್ಷವು ಜಯಭೇರಿಯಾಗಿ ಸರ್ಕಾರಕ್ಕೆ ಬಂದಿದೆ. ಚುನಾವಣೆಯ ಮುಂಚಿತ ದಿನಗಳಲ್ಲಿಯೇ ಪಂಚ ಗ್ಯಾರಂಟಿಗಳ ಭರವಸೆಯನ್ನು ಜನರಿಗೆ ನೀಡಿರುವ ಕಾರಣದಿಂದ ಸರ್ಕಾರ 10 ಕೆಜಿ ಅಕ್ಕಿಯನ್ನು ಕೂಡ ವಿತರಣೆ ಮಾಡಲು ಮುಂದಾಗಿದ್ದು, ಆದರೆ ಕೆಲವೊಂದು ಅಕ್ಕಿ ದಾಸ್ತಾನು ಕಾರಣದಿಂದ 5 ಕೆಜಿ ಅಕ್ಕಿಯನ್ನು ಮಾತ್ರ ಪ್ರತಿ ಕುಟುಂಬಕ್ಕೂ ನೀಡಲಾಗುತ್ತಿದೆ. ಯಾರೆಲ್ಲ BPL ration ಕಾರ್ಡ್ಗಳನ್ನು ಹೊಂದಿದ್ದಾರೋ ಅಂಥವರಿಗೆ ಪ್ರಸ್ತುತ ದಿನಗಳಲ್ಲಿ 5 ಕೆಜಿ ಅಕ್ಕಿಯನ್ನು ಕೂಡ ವಿತರಣೆ ಮಾಡಲಾಗುತ್ತದೆ. ಪ್ರತಿ ತಿಂಗಳು ಕೂಡ ಇದೇ ರೀತಿಯ ಒಂದು ದಾಸ್ತಾನು ಅಕ್ಕಿ ಎಲ್ಲ ಫಲಾನುಭವಿಗಳ ಮನೆ ಸೇರಲಿದೆ. ಇನ್ನು ಉಳಿದಿರುವಂತಹ 5 ಕೆಜಿ ಅಕ್ಕಿಗೆ ಸರ್ಕಾರ ಹಣವನ್ನು ಕೂಡ ಪಾವತಿ ಮಾಡಬೇಕು ಎಂದು ನಿರ್ಧಾರ ಮಾಡಿ 2023ನೇ ಸಾಲಿನಲ್ಲಿ ಹಣವನ್ನು ಕೂಡ ಫಲಾನುಭವಿಗಳ ಖಾತೆಗೆ ಪ್ರತಿ ತಿಂಗಳು ಜಮಾ ಮಾಡುತ್ತಿದೆ. ಇದುವರೆಗೂ 10 ಕಂತಿನ ಹಣವನ್ನು ಕೂಡ ಯಶಸ್ವಿಯಾಗಿ ಬಿಡುಗಡೆ ಮಾಡಿ ಜನರ ಖಾತೆಗೆ ಜಮಾ ಮಾಡಿದೆ. ಕೆಲವೊಂದಿಷ್ಟು ಜನರಿಗೆ ಮಾತ್ರ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಇನ್ನೂ ಹಣ ಬಂದಿಲ್ಲ. ಅಂಥವರು ಯಾವೆಲ್ಲ ನಿಯಮವನ್ನು ಪಾಲಿಸಬೇಕು ಎಂಬುದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿರಿ. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಿಡುಗಡೆಯಾದ ಕಾರಣ ಯಾವುದೆಂದರೆ, ಸರ್ಕಾರವು ಚುನಾವಣೆಯ ಮುಂಚಿತ ದಿನಗಳಲ್ಲಿಯೇ 10 ಕೆಜಿ ಅಕ್ಕಿಯನ್ನು ಎಲ್ಲ ಕರ್ನಾಟಕದ ಜನತೆಗೂ ನೀಡಬೇಕು ಎಂಬ ನಿಟ್ಟನ್ನು ಕೂಡ ಇಟ್ಟುಕೊಂಡು, ಆದರೆ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ ಬಳಿಕ ಮೊದಲನೇ ತಿಂಗಳಿನಲ್ಲಿಯೇ ಸರ್ಕಾರವು ಎಲ್ಲ ಜನತೆಗೂ ಕೂಡ ಹೊಸ ಮಾಹಿತಿಯನ್ನು ಕೂಡ ಹೊರಡಿಸಿತು. ಆ ಮಾಹಿತಿ ಯಾವುದೆಂದರೆ, 5 ಕೆಜಿ ಅಕ್ಕಿಯನ್ನು ಮಾತ್ರ ವಿತರಣೆ ಮಾಡಲಾಗುತ್ತದೆ. ಇನ್ನು ಉಳಿದಂತಹ 5 ಕೆಜಿ ಅಕ್ಕಿಯನ್ನು ನೀವು ಖರೀದಿ ಮಾಡಬೇಕಾಗುತ್ತದೆ. ಯಾವ ರೀತಿ ಖರೀದಿ ಮಾಡಬೇಕು ಎಂದರೆ, ನಾವೇ ನಿಮಗೆ ಹಣವನ್ನು ನೀಡುತ್ತೇವೆ. ಆ ಒಂದು ಹಣದಿಂದ ನೀವು ಖಾಸಗಿ ವಲಯಗಳ ಅಂಗಡಿಗಳಲ್ಲಿ ಕಡಿಮೆ ಮೊತ್ತಕ್ಕೆ ಅಕ್ಕಿಯನ್ನು ಕೂಡ ಖರೀದಿಸಬಹುದು ಎಂದು.
ಅವಶ್ಯಕತೆ ಇರುವಂತಹ ಎಲ್ಲ ಜನರು ಕೂಡ ಅಕ್ಕಿಯನ್ನು ಖರೀದಿ ಮಾಡಿರಿ. ಈ ಒಂದು ಹಣವನ್ನು ನೀಡುತ್ತಿರುವುದೇ ಅಕ್ಕಿಯನ್ನು ಖರೀದಿ ಮಾಡಲಿ ಎಂದು, ನೀವು ವೈಯಕ್ತಿಕ ಕೆಲಸಗಳಿಗೆ ಬಳಸಿಕೊಳ್ಳಬೇಡಿ ಎಂಬ ಹೊಸ ಸಂದೇಶವನ್ನು ಕೂಡ ಆ ದಿನಗಳಲ್ಲಿಯೇ ಹೊರಡಿಸಿತು. ಏಪ್ರಿಲ್ ತಿಂಗಳ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಸ್ನೇಹಿತರೆ, ಎಲ್ಲರೂ ಕೂಡ ಇದೇ ತಿಂಗಳಿನ ಹಣವನ್ನು ಪಡೆಯುತ್ತಿದ್ದೇವೆ ಎಂದುಕೊಂಡಿರುತ್ತಾರೆ. ಆದರೆ ಅವರು ಈ ತಿಂಗಳಿನಲ್ಲಿ ಪಡೆಯುವಂತಹ ಹಣ ಏಪ್ರಿಲ್ ಕಂತಿನ ಹಣವಾಗಿರುತ್ತದೆ. ಏಪ್ರಿಲ್ನಲ್ಲಿ ಯಾರಿಗೂ ಕೂಡ ಹಣ ಜಮಾ ಆಗಿಲ್ಲ. ಅಂದರೆ ಏಪ್ರಿಲ್ ತಿಂಗಳ ಹಣ ಮೇ ತಿಂಗಳಿನಲ್ಲಿ ಬರುತ್ತದೆ. ಇನ್ನು ಮೇ ತಿಂಗಳ ಹಣ ಜೂನ್ ತಿಂಗಳಿನಲ್ಲಿ ಬರುತ್ತದೆ. ಏಪ್ರಿಲ್ ತಿಂಗಳಿನ ಹಣ ಮೇ 15ರ ಒಳಗೆ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗಲಿದೆ. ಮಾರ್ಚ್ ತಿಂಗಳಿನ ಹಣವೂ ಕೂಡ ಏಪ್ರಿಲ್ 10ರವರೆಗೆ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಿದ್ದು, ಅದಾದ ಬಳಿಕ ಚುನಾವಣೆ ಸಂದರ್ಭವೆಂದು ಅನ್ನಭಾಗ್ಯ ಯೋಜನೆ ಕಡೆಯಿಂದ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಆದರೆ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಒಟ್ಟಿಗೆ 2 ಕಂತಿನ ಹಣ ಕೂಡ ಎಲ್ಲ ಮಹಿಳಾ ಫಲಾನುಭವಿಗಳ ಖಾತೆಗೆ ಇದೀಗ ಜಮಾ ಆಗಿದೆ. ನೀವು ಕೂಡ ಎಲ್ಲ ಯೋಜನೆಗಳ ಪ್ರಯೋಜನಗಳನ್ನು ಪಡೆಯುತ್ತಿದ್ದೀರಿ ಎಂದರೆ ನೀವು ಅತ್ಯುತ್ತಮವಾದ ಹಣವನ್ನು ಸರ್ಕಾರದ ಕಡೆಯಿಂದ ಪಡೆದುಕೊಳ್ಳುತ್ತಿದ್ದೀರಿ ಎಂದರ್ಥ. ಖಾತೆಗೆ ಇದುವರೆಗೂ ಎಷ್ಟು ಹಣ ಜಮಾ ಆಗಿದೆ ಎಂಬುದನ್ನು ಕೂಡ ನೀವು ಈ ರೀತಿ ಚೆಕ್ ಮಾಡಿಕೊಳ್ಳಿ. ಎಲ್ಲ ಜನರು ಕೂಡ ಆಹಾರ ಇಲಾಖಾ ವೆಬ್ಸೈಟ್ ಮುಖಾಂತರ ತಮಗೆ ಎಷ್ಟು ಹಣ ಜಮಾ ಆಗಿದೆ ಎಂಬುದನ್ನು ಕೂಡ ನೋಡುತ್ತಾರೆ. ಆದರೆ ನೀವು ಪ್ಲೇಸ್ಟೋರ್ನಲ್ಲಿ ಬಿಡುಗಡೆಯಾಗಿರುವಂತಹ ಅಪ್ಲಿಕೇಶನ್ನಿಂದಲೂ ಕೂಡ ಹಣವನ್ನು ಚೆಕ್ ಮಾಡಿಕೊಳ್ಳಬಹುದು. ಇದು ಕೂಡ ಸುಲಭವಾದ ವಿಧಾನದಲ್ಲಿಯೇ ನಿಮಗೆ ಖಾತರಿಯಾಗಿ ಎಷ್ಟು ಹಣ ಬಂದಿದೆ ಎಂಬುದನ್ನು ಕೂಡ ಖಚಿತವಾಗಿಯೇ ತಿಳಿಸುತ್ತದೆ. ಮೊದಲಿಗೆ ಎಲ್ಲರೂ ಕೂಡ ಪ್ಲೇಸ್ಟೋರ್ನಲ್ಲಿ DBT Karnataka ಎಂಬ ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಡೌನ್ಲೋಡ್ ಮಾಡಿದ ಬಳಿಕ ಅಪ್ಲಿಕೇಶನ್ ಅನ್ನು ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡ ನಂತರ ನೀವು ನಿಮ್ಮ ರೇಷನ್ ಕಾರ್ಡಿನಲ್ಲಿ ಯಾರು ಮುಖ್ಯಸ್ಥರಾಗಿರುತ್ತಾರೋ ಅವರ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಬೇಕು. ಹಾಕಿದ ಬಳಿಕ ಟಿಕ್ ಮಾರ್ಕನ್ನು ಟಿಕ್ ಮಾಡಿಕೊಳ್ಳಿ. ಟಿಕ್ ಮಾಡಿದ ಬಳಿಕ ಗೆಟ್ OTP ಎಂಬುದನ್ನು ಕ್ಲಿಕ್ಕಿಸಿ. ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂತಹ ಮೊಬೈಲ್ ಸಂಖ್ಯೆಗೆ OTP ರವಾನೆ ಆಗಿರುತ್ತದೆ. ಆ ಒಂದು OTPಯನ್ನು ನೀವು ಇಲ್ಲಿ ನಮೂದಿಸಬೇಕು. OTP ನಮೂದಿಸಿದ ಬಳಿಕ MPIN ಕೇಳುತ್ತದೆ. MPIN ಎಂದರೆ 4 ಸಂಖ್ಯೆಯ ಪಾಸ್ವರ್ಡ್ ಎಂದರ್ಥ. ಈ ಒಂದು MPIN ಅನ್ನು ಕೂಡ ಕೇಳಲಾಗುತ್ತದೆ. MPIN ಅನ್ನು ಕ್ರಿಯೇಟ್ ಮಾಡಿ ನೀವು ನಿಮಗೆ ಇಷ್ಟವಾಗಿರುವಂತಹ ಸಂಖ್ಯೆಯನ್ನು ಇಲ್ಲಿ ನಮೂದಿಸಿ. ಆ ಒಂದು ಸಂಖ್ಯೆ ನಿಮಗೆ ಪ್ರತಿದಿನವೂ ಕೂಡ ನೆನಪಲ್ಲಿಯೇ ಇರಬೇಕಾಗುತ್ತದೆ. ಆ ಸಂಖ್ಯೆಯನ್ನು ಹಾಕುವ ಮುಖಾಂತರವೇ ಲಾಗಿನ್ ಆಗಬಹುದು. ಹಾಕಿದ ನಂತರ ಲಾಗಿನ್ ಎಂಬುದನ್ನು ಕ್ಲಿಕ್ಕಿಸಿರಿ. ಲಾಗಿನ್ ಆದ ಬಳಿಕ 4 ರೀತಿಯ ವಿವಿಧ ಆಪ್ಷನ್ಗಳು ಕಾಣುತ್ತವೆ. ಆ 4 ಆಪ್ಷನ್ನಲ್ಲಿ ಮೊದಲು ಇರುವಂತಹ ಪೇಮೆಂಟ್ ಸ್ಟೇಟಸ್ ಎಂಬುದನ್ನು ಕ್ಲಿಕ್ಕಿಸಿ. ನಾನಾ ರೀತಿಯ ವಿವಿಧ ಯೋಜನೆಗಳ ಮಾಹಿತಿಯೂ ಕೂಡ ಈ ಒಂದು ಪುಟದಲ್ಲಿ ಲಭ್ಯವಿರುತ್ತದೆ. ಮೊದಲಿಗೆ ನೀವು ಯಾವ ಯೋಜನೆಯ ಹಣವನ್ನು ನೋಡಲು ಬಯಸುತ್ತಿದ್ದೀರೋ ಆ ಯೋಜನೆಯ ಮೇಲೆ ಕ್ಲಿಕ್ಕಿಸಿರಿ. ಪ್ರಸ್ತುತವಾಗಿ ಅನ್ನಭಾಗ್ಯ ಯೋಜನೆಯ ಹಣವನ್ನು ನೋಡಲು ಬಯಸುತ್ತಿದ್ದೀರಿ ಎಂದರೆ ಅನ್ನಭಾಗ್ಯ ಯೋಜನೆಯನ್ನು ಕ್ಲಿಕ್ಕಿಸಿರಿ.
ಕ್ಲಿಕ್ಕಿಸಿದ ಬಳಿಕ ನಿಮಗೆ ಈ ಒಂದು ಯೋಜನೆಯ ಎಲ್ಲ ಹಣವೂ ಕೂಡ ಕಾಣಿಸುತ್ತದೆ. ಅಂದರೆ ಎಷ್ಟು ತಿಂಗಳಿನಲ್ಲಿ ಯಾವ ಹಣ ಜಮಾ ಆಗಿದೆ, ಎಷ್ಟೆಷ್ಟು ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ ಎಂಬುದನ್ನು ಕೂಡ ಖಾತರಿಯಾಗಿ ತೋರಿಸುತ್ತದೆ. ಈ ರೀತಿಯಾಗಿ ಸುಲಭವಾದ ವಿಧಾನದಲ್ಲಿಯೇ ನೀವು ನಿಮ್ಮ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಎಷ್ಟು ಹಣ ಜಮಾ ಆಗಿದೆ ಎಂಬುದನ್ನು ಕೂಡ ಚೆಕ್ ಮಾಡಿಕೊಳ್ಳಬಹುದು. ಇನ್ನು ಯಾರಿಗೆಲ್ಲ ಹಣ ಬಂದಿಲ್ವೋ ಅಂಥವರು ಯಾವ ನಿಯಮವನ್ನು ಪಾಲಿಸಬೇಕು ಎಂಬುದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುತ್ತದೆ. ಆ ಒಂದು ವಿಡಿಯೋವನ್ನು ನೋಡಲು ನೀವು ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ.